Welcome to my channel. ಇವತ್ತು ಬೆಂಡೆಕಾಯಿ ಸಾಂಬಾರು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಹೊಸಬರಾಗಿ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇದು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಚೆನ್ನಾಗಿ ತೊಳೆದು ಒರೆಸಿ ಹೆಚ್ಚಿಟ್ಕೊಂಡಿರೋಂಥ ಬೆಂಡೆಕಾಯಿ, ಈರುಳ್ಳಿ, ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಸಾಸಿವೆ, ಜೀರಿಗೆ, ಕರಿಬೇವು ಸೊಪ್ಪು, ಒಂದು ನಾಲ್ಕು ಟೊಮೊಟೊ ಹೆಚ್ಚಿರುವಂತಹದ್ದು, ಸ್ವಲ್ಪ ಹುಣಸೆ ರಸ, ಖಾರದ ಪುಡಿ ಒಂದು ಮೂರು ಸ್ಪೂನ್ ನಾಲ್ಕು ಸ್ಪೂನು ಬೇಕಾಗುತ್ತೆ. ಹುಳಿಗೆ ತಕ್ಕಂತೆ ನೋಡ್ಕೋಬೇಕು. ಸ್ವಲ್ಪ ಎಣ್ಣೆ, ಉಪ್ಪು. ಒಂದು ಬಾಣಲಿಗೆ ಬೆಂಡೆಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮಧ್ಯದಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು ಒಂಚೂರು. ಹೀಗೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಎಲ್ಲ ಲೋಳೆ ಲೋಳೆ ಥರ ಇರುತ್ತಲ್ಲ, ಅದೆಲ್ಲ ಸ್ವಲ್ಪ ಹೋದರೆ ಚೆನ್ನಾಗಿರುತ್ತೆ. ಈ ಥರ ಚೆನ್ನಾಗಿ ಕ್ಲೀನಾಗಿ ಫ್ರೈ ಮಾಡಿಕೊಂಡು ಒಂದು ಪ್ಲೇಟ್ಗೆ ಹಾಕಿಟ್ಕೋಬೇಕು. ಹಾಗೆ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಹಾಕಾದ್ಮೇಲೆ ಸ್ವಲ್ಪ ಅದಕ್ಕೆ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ, ಕರಿಬೇವು, ಸ್ವಲ್ಪ ಈರುಳ್ಳಿ ಇದು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈ ಥರ ಚೆನ್ನಾಗಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಬೇಕು. ಈಗ ಹೆಚ್ಚಿಟ್ಟಿರುವಂಥ ಟೊಮೊಟೊನೂ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಫ್ರೈ ಮಾಡಬೇಕು ಸ್ವಲ್ಪ. ಅದು ಟೊಮೊಟೊ ಎಲ್ಲ ಕಲಸೋಗ್ಬೇಕು.
ಈ ಥರ ಕ್ಲೀನಾಗಿ ಈಗ ಹೊಂದ್ಕೊಂಡಿದೆ. ಅದಕ್ಕೆ ಹುಣಸೆ ರಸ ಇತ್ತಲ್ಲ, ಅದನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಬೆಂಡೆಕಾಯಿ ಹಾಕೋಬೇಕು. ಅದಕ್ಕೆ ಅದಕ್ಕೆ ಸಮ ಪ್ರಮಾಣವಾಗಿ ನೀರು ಸ್ವಲ್ಪ, ಹಾಗೆ ಬೇಯಿಸಿಟ್ಟಿರುವಂಥ ತೊಗರಿಬೇಳೆ ಅದನ್ನು ಹಾಕ್ಕೋಬೇಕು. ಹಾಗೆ ಸ್ವಲ್ಪ ಅದಕ್ಕೆ ಖಾರದ ಪುಡಿ, ಹುಳಿ ಖಾರಕ್ಕೆ ಎಷ್ಟು ಹೊಂದ್ಕೋತದೋ ಅಷ್ಟು ಹಾಕೋಬೇಕಾಗುತ್ತೆ ನಮ್ಮ ಅದಕ್ಕೆ ತಕ್ಕಂತೆ. ಅದಕ್ಕೆ ನೀರು ಎಷ್ಟು ಬೇಕೋ ನೋಡ್ಕೊಂಡು ಹಾಕೋಬೇಕು. ಅದು ಸ್ವಲ್ಪ ತೆಳ್ಳಗಿದೆ ಅಂತ ಅಂದರೆ ಸ್ವಲ್ಪ ಅದಕ್ಕೆ ನೋಡಿಕೊಂಡು ಸ್ವಲ್ಪ ಬೇಯಲಿ ಅಂತ ಒಂದು ಒಂದು ಹತ್ತು ನಿಮಿಷ ಪ್ಲೇಟ್ ಹಾಕಿ ಮುಚ್ಚಿಟ್ಟಿಡಬೇಕು. ಸ್ವಲ್ಪ ಅದು ಬೇಯಬೇಕು. ಕುದಿಗೆ ಸ್ಟಾರ್ಟ್ ಆದಾಗ ಅದಕ್ಕೆ ಅದು ಸ್ವಲ್ಪ ತೆಳ್ಳಗಿದೆ ಅಂತಂದಾಗ ಒಂಚೂರು ಕಡಲೆ ಹಸಿಟ್ಟು ಇರುತ್ತಲ್ಲ, ಅದು ಒಂಚೂರು ಕಲಿಸ್ಕೊಂಡು ಅದಕ್ಕೊಂಚೂರು ಹಾಕೋಬೇಕು, ಚೆನ್ನಾಗಿರುತ್ತೆ. ತಿಕ್ನೆಸ್ ಬರಲಿ ಅಂತ ಅಷ್ಟೇ. ಇದಕ್ಕೇನು ರುಬ್ಬಾಕಿರಲ್ವಲ್ಲ, ಸ್ವಲ್ಪ ಆ ಥರ ಮಾಡ್ಕೋಬೇಕು. ಬೆಂಡೆಕಾಯಿ ಸಾಂಬಾರಂತೂ ಚೆನ್ನಾಗಿರುತ್ತೆ. ಇದು ಅನ್ನದ ರೈಸ್ ಜೊತೆಲಿ, ಮುದ್ದೆ, ಚಪಾತಿ ಇದ್ರ ಜೊತೆಲೆಲ್ಲ ಚೆನ್ನಾಗಿರುತ್ತೆ. ಈ ಥರ ಚೆನ್ನಾಗಿ ಇನ್ನೂ ಚೆನ್ನಾಗಿ ಬೆಂಡೆಕಾಯಿ ಬೇಯಲಿ ಅಂತಂದರೆ ಚೆನ್ನಾಗಿ ಬೇಯಬೇಕು, ಅದು ಚೆನ್ನಾಗಿರುತ್ತೆ. ಈ ಥರ ಚೆನ್ನಾಗಿ ಕುದಿಬೇಕು. ಅದು ಚೆನ್ನಾಗಿ ಕುದ್ದಷ್ಟು ಚೆನ್ನಾಗಿ ಸ್ವಲ್ಪ ನೋಡಿಕೊಂಡು ತಳ ಹತ್ಕೋದಂಗೆ ನೋಡ್ಕೋಬೇಕು. ಬೆಂಡೆಕಾಯಿ ಬೆಂದರೆ ಚೆನ್ನಾಗಿರುತ್ತೆ ಎಲ್ಲ. ಬೆಂಡೆಕಾಯಿ ಸಾಂಬಾರು ರೆಡಿ.